ಎಲ್ಲರಿಗೂ ನನ್ನ ನಮಸ್ಕಾರಗಳು. ಜೈ ಭೀಮ್. ಏನಕ್ಕೆ ತಮ್ಗೆಲ್ಲ ಗೊತ್ತಿದ್ದಂಗೆ ತಮ್ಗೆಲ್ಲ ಗೊತ್ತಿದ್ದಂಗೆ ಇವತ್ತು ಎರಡ್ ಸಾವಿರದ ಹದಿನಾಲ್ಕಲ್ಲಿ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಬಂದಾದ್ಮೇಲೆ ಒಬ್ಬರು ಕೇಂದ್ರದ ಮಂತ್ರಿ, ನಮ್ ರಾಜ್ಯದವರೇ ಅನಂತ್ ಕುಮಾರ್ ಹೆಗಡೆ ಅವರು ಮಂತ್ರಿ ಆಗಿದ್ರು. ಎರಡ್ ಸಾವಿರದ ಹದಿಮೂರಲ್ಲಿ ನಿಂತಿದ್ದೀರಾ, ನಾನು ಇಲ್ಲಿ ಮಂತ್ರಿಯಾಗಿ ನಿಂತಿದ್ದೀನಿ. ನಮ್ ಕರ್ತವ್ಯ ಧರ್ಮ ಆಗ್ತಾನೆ. ಜೋರಾಗಿ ಜೈ ಭೀಮ್ ಹೇಳೋದು. ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್. ತಮ್ಗೆಲ್ಲ ಗೊತ್ತಿದ್ದಂಗೆ ಭಾರತದ ಸಂವಿಧಾನ ಶಿಲ್ಪಿ ಸಮಾಜದವರೆಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾಯಕರಾಗಿದ್ದು. ಎಲ್ಲರಿಗೂ ನನ್ನ ನಮಸ್ಕಾರಗಳು.
ಅಣ್ಣ, ಅಲ್ಲ, ಎಲ್ಲ ನನ್ನ ಭೀಮ ಬಂಧುಗಳ ನಮ್ಮೂರಿಗೆ ಸರ್ವ ಧರ್ಮದ ನಾಯಕ, ಬಡವರ ಬಂಧು, ಜಮೀರ್ ಅಣ್ಣವ್ರಿಗೆ ಅಣ್ಣ ಒಂದು, ಜಮೀರ್ ಅಣ್ಣವ್ರಿಗೆ ಅಣ್ಣ ಒಂದು, ಜಮೀರ್ ಅಣ್ಣವ್ರಿಗೆ ಅಣ್ಣ ಒಂದು, ಜಮೀರ್ ಅಣ್ಣವ್ರಿಗೆ ಅಣ್ಣ ಒಂದು. ಮುಂದಿನ ಉಪಮುಖ್ಯಮಂತ್ರಿ ಆಗ್ಬೇಕು. ಮುಂದಿನ ಉಪಮುಖ್ಯಮಂತ್ರಿ ಕರ್ನಾಟಕದ ಜಮೀರ್ ಅಣ್ಣವ್ರಿಗೆ, ಮುಂದಿನ ಉಪಮುಖ್ಯಮಂತ್ರಿ ಜಮೀರ್ ಅಣ್ಣವ್ರಿಗೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶೀರ್ವಾದ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿಮಾನ, ಅವ್ರ ಅಭಿಮಾನಿಗಳು ಆಶೀರ್ವಾದ ನನ್ಗೆ ಯಾವತ್ತಾದ್ರು ಕೊಡ್ತಾರೆ, ನಾನು ಏನ್ ಬೇಕಾದ್ರೂ ಆಗ್ಬಹುದು.
ಮುಂದಿನ ಉಪಮುಖ್ಯಮಂತ್ರಿ ಜಮೀರ್ ಅಣ್ಣವ್ರಿಗೆ, ಮುಂದಿನ ಉಪಮುಖ್ಯಮಂತ್ರಿ ಜಮೀರ್ ಅಣ್ಣವ್ರಿಗೆ.